Hi, hello, ನಮಸ್ಕಾರ. ಸಾಮಾನ್ಯ ಜ್ಞಾನ ಮತ್ತು ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂತಹ ಟಾಪ್ ತರ್ಟಿ ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈ ಒಂದು ಎಪಿಸೋಡನ್ನು ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಕೊಟ್ಟಿರುವಂತಹ ಪ್ರತಿಯೊಂದು ಪ್ರಶ್ನೆಯೂ ಕೂಡ ಮುಂಬರುವಂತಹ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, F D A, S D A, police ನೇಮಕಾತಿ, ಕೆ ಪಿ ಎಸ್ ಸಿಯ ಸಿ ಗ್ರೂಪ್ ಹುದ್ದೆಗಳು, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರುವಂಥದ್ದೇ ಆಗಿರುತ್ತೆ. All the best, thank you. ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದವುಗಳಲ್ಲಿ ಸರಿಯಾದುದು ಯಾವುದು? ಮೇಲಿನ ಎರಡು ಸರಿ. ಅಂದರೆ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದಂತೆ ಇವು ಸಂವಿಧಾನ ಜಾರಿಗೆ ಬಂದಾಗಿನಿಂದಲೂ ಅವಿಭಾಜ್ಯ ಭಾಗವಾಗಿದೆ. ಸ್ವರ್ಣ ಸಿಂಗ್ ಸಮಿತಿಯ ಶಿಫಾರಸುಗಳ ಮೇರೆಗೆ ಸಂವಿಧಾನದಲ್ಲಿ ಸೇರಿಸಲಾಗಿದೆ ಎಂಬಂತಹ ಈ ಎರಡೂ ಹೇಳಿಕೆಗಳು ಕೂಡ ಸರಿಯಾಗಿವೆ. Three is the right answer. Common civil code ಬಗೆಗೆ ಸರಿಯಾದುದು? ಹತ್ತು ವರ್ಷಗಳ ಒಳಗಿರುವ ಎಲ್ಲರಿಗೂ ಅನ್ವಯವಾಗುವಂತೆ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಇದು ಕಾಮನ್ ಸಿವಿಲ್ ಕೋಡ್ ಬಗೆಗೆ ಸರಿಯಾದ ಹೇಳಿಕೆ. Four is the right answer. ಇವುಗಳಲ್ಲಿ ಯಾವುದು ಮೂಲಭೂತ ಕರ್ತವ್ಯವಾಗಿದೆ? ವೈಜ್ಞಾನಿಕ ದೃಷ್ಟಿಕೋನ ಮತ್ತು ಮಾನವೀಯ ಪರಿಶೀಲನಾ ಸ್ಫೂರ್ತಿಯನ್ನು ಹೆಚ್ಚಿಸುವುದು, ಇದು ಮೂಲಭೂತ ಕರ್ತವ್ಯ. Two is the right answer.
ಮನುಷ್ಯನ ಪ್ರತಿ ಜೀವಕೋಶದಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ನಲವತ್ತಾರು. ಮನುಷ್ಯನ ಪ್ರತಿ ಜೀವಕೋಶದಲ್ಲಿ ನಲವತ್ತಾರು ವರ್ಣತಂತುಗಳಿವೆ. ವರ್ಣತಂತುಗಳನ್ನು ನಾವು ವರ್ಣರೇಖೆ ಅಥವಾ ಇಂಗ್ಲಿಷಲ್ಲಿ ಕ್ರೋಮೋಸೋಮ್ ಅಂತೇಳಿ ಕರಿತೀವಿ. ಈ ವರ್ಣತಂತುಗಳು ಜೀವಕೋಶದ ನ್ಯೂಕ್ಲಿಯಸ್ನ ಒಳಗಡೆ ಇರುವಂತಹ, ಅಂದ್ರೆ ನ್ಯೂಕ್ಲಿಯಸ್ ರಸ, ಅದರಲ್ಲಿ ನಾವು ಈ ವರ್ಣತಂತುಗಳನ್ನ ನೋಡಬಹುದು. ನಲವತ್ತಾರು ಅಥವಾ ಇಪ್ಪತ್ಮೂರು ಜೊತೆ, ಅದರಲ್ಲಿ ಇಪ್ಪತ್ತೆರಡು ಜೊತೆ ಸಾಮಾನ್ಯವಾಗಿದ್ರೆ ಒಂದು ಜೊತೆ ಲಿಂಗ ನಿರ್ಧಾರಿತ ಕ್ರೋಮೋಸೋಮ್ ಆಗಿರುತ್ತದೆ. Three is the right answer. ಶಬ್ದಗಳ ಕುರಿತ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಅಕೌಸ್ಟಿಕ್ಸ್. ಶಬ್ದಗಳ ಕುರಿತ ಅಧ್ಯಯನವನ್ನು ಅಕೌಸ್ಟಿಕ್ಸ್ ಎನ್ನುವರು. Three is the right answer. Surti ಇದು ಯಾವುದರ ತಳಿ? ಎಮ್ಮೆ. ಸುರ್ತಿ ಇದು ಎಮ್ಮೆಯ ತಳಿ. Two is the right answer. ರೋಗಗಳ ಅಭ್ಯಾಸವನ್ನು ಏನೆಂದು ಕರೆಯುತ್ತಾರೆ? ಪ್ಯಾಥಾಲಜಿ. ರೋಗಗಳ ಅಭ್ಯಾಸಕ್ಕೆ ಪ್ಯಾಥಾಲಜಿ ಎನ್ನುವರು. Three is the right answer.
ಕೆಳಕಂಡವುಗಳಲ್ಲಿ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಇಲ್ಲದ ಅಂಶ ಯಾವುದು? ಆರ್ಥಿಕ ಸ್ವಾತಂತ್ರ್ಯ. ಆರ್ಥಿಕ ಸ್ವಾತಂತ್ರ್ಯ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಇಲ್ಲದ ಅಂಶ. ಇನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಉಪಾಸನಾ ಸ್ವಾತಂತ್ರ್ಯ ಹಾಗೂ ವಿಚಾರ ಸ್ವಾತಂತ್ರ್ಯ ಇವೆ. Two is the right answer.
ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ತಪ್ಪಾಗಿರುವ ಅಂಶ? ದೈಹಿಕವಾಗಿ ಸದೃಢವಾಗಿರುವವರಿಗೆ ಉದ್ಯೋಗವನ್ನು ಒದಗಿಸುವುದು. ಇದು ರಾಜ್ಯ ನೀತಿ ನೀತಿ ನಿರ್ದೇಶಕ ತತ್ವಗಳಲ್ಲಿ ತಪ್ಪಾಗಿರುವ ಅಂಶವಾಗಿದೆ. ದೈಹಿಕವಾಗಿ ಸದೃಢವಾಗಿರುವವರಿಗೆ ಉದ್ಯೋಗವನ್ನು ಒದಗಿಸುವುದು. ಇನ್ನು ಎಲ್ಲ ಜನರಿಗೆ ಸೂಕ್ತ ಜೀವನೋಪಾಯವನ್ನು ಒದಗಿಸುವುದು, ಕಾರ್ಮಿಕರ ಮತ್ತು ಬಾಲಕಾರ್ಮಿಕರ ರಕ್ಷಣೆ, ಪುರುಷರ ಮತ್ತು ಮಹಿಳೆಯರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಇರುವಂತಹ ಸರಿಯಾದ ಅಂಶಗಳು. Two is the right answer. ಹಿಂದುಳಿದ ವರ್ಗಗಳಿಗಾಗಿನ ರಾಷ್ಟ್ರೀಯ ಆಯೋಗ ಯಾವ ವರ್ಷ ಸ್ಥಾಪನೆಯಾಯಿತು? ಸಾವಿರದ ಒಂಬೈನೂರ ತೊಂಬತ್ತ ಮೂರು. ಇತ್ತೀಚೆಗೆ Hansraj Gangaram Ahir National Commission for Backward Classes N C B ಸಿನ ಮುಖ್ಯಸ್ಥ ಅಂದರೆ ಚೇರ್ಪರ್ಸನ್ ಆಗಿ ನೇಮಕಗೊಂಡರು. ಎನ್ ಸಿ ಬಿ ಸಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸ್ಥಾಪನೆಯಾಯಿತು. ಇದು ಕಾನೂನುಬದ್ಧ ಮಂಡಳಿ. ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. Four is the right answer.
ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕರ್ನಾಟಕ ಗತವೈಭವ ಈ ಕೃತಿಯನ್ನು ಬರೆದವರು ಯಾರು? ಆಲೂರು ವೆಂಕಟರಾಯರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಆಲೂರು ವೆಂಕಟರಾಯರು ಕರ್ನಾಟಕ ಗತವೈಭವ ಎಂಬ ಕೃತಿಯನ್ನ ಬರೆದಿದ್ದು. One is the right answer. ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಮೈಸೂರಿನ ದೊರೆ ಯಾರು? ರಾಜ ಒಡೆಯರ್. ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣವನ್ನು ರಾಜ ಒಡೆಯರ್ ತನ್ನ ರಾಜಧಾನಿಯಾಗಿ ಮಾಡಿಕೊಂಡರು. Two is the right answer. Table sugar ಯಾವುದು? ಸುಕ್ರೋಸ್. ಸುಕ್ರೋಸ್ ಅನ್ನ ಟೇಬಲ್ ಶುಗರ್ ಎನ್ನುವರು. C twelve H twenty two O eleven ಇದರ ಅಣುಸೂತ್ರ. Two is the right answer. ಸಹಜ ಎಲುಬಿನ ಬೆಳವಣಿಗೆಗೆ ಯಾವ ವಿಟಮಿನ್ನ ಅವಶ್ಯಕತೆ ಇದೆ? Vitamin D. ಸಹಜ ಎಲುಬಿನ ಬೆಳವಣಿಗೆಗೆ ವಿಟಮಿನ್ ಡಿ ಯ ಅವಶ್ಯಕತೆ ಇದೆ. Two is the right answer. Kala Azar ಕಾಯಿಲೆ ಯಾವುದರಿಂದ ಬರುತ್ತದೆ? ಪ್ರೋಟೋಸೋವಾ. ಕಾಲಾ ಅಜಾರ್ ಎಂಬಂತಹ ಕಾಯಿಲೆ ಲೀಶ್ಮೀನಿಯಾ ಡೊನೋವಾನಿ ಎಂಬಂತಹ ಪ್ರೋಟೋಸೋವಾದಿಂದ ಬರುತ್ತದೆ. Four is the right answer. Keremane ಮೇಳ ಯಾವ ಕಲೆಗೆ ಸಂಬಂಧಿಸಿದೆ? ಯಕ್ಷಗಾನ. ಕೆರೆಮನೆ ಮೇಳವು ಯಕ್ಷಗಾನ ಕಲೆಗೆ ಸಂಬಂಧಿಸಿದೆ. Four is the right answer. Alphonso ಮಾವಿನ ತವರು ಯಾವುದು?
Ratnagiri. Alphonso ಮಾವಿನ ತವರು Ratnagiri. Three is the right answer.
ಮೂಲಭೂತ ಹಕ್ಕುಗಳ ಮೇಲೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಪ್ರಾಬಲ್ಯವನ್ನು ಯಾವ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ? ಮಿನರ್ವಾ ಮಿಲ್ಸ್. ಮೂಲಭೂತ ಹಕ್ಕುಗಳ ಮೇಲೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಪ್ರಾಬಲ್ಯವನ್ನು ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. Four is the right answer. ಭವಿಷ್ಯದಲ್ಲಿ ರೂಪಿಸುವ ಕಾನೂನುಗಳಿಗೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಮೂಲಾಧಾರಗಳು ಎಂದು ಹೇಳಿದವರು ಯಾರು? ಅಂಬೇಡ್ಕರ್. ಭವಿಷ್ಯ ರೂಪಿಸುವ ಕಾನೂನುಗಳಿಗೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಮೂಲಾಧಾರಗಳು ಎಂದು ಅಂಬೇಡ್ಕರ್ ಹೇಳಿದ್ದಾರೆ. One is the right answer. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಪ್ರಮುಖವಾಗಿ ಸರ್ಕಾರದ ಕೆಲಸಕ್ಕೆ ಅಗತ್ಯ ಧನಾತ್ಮಕ ಸೂಚನೆಗಳು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಸರ್ಕಾರದ ಕೆಲಸಕ್ಕೆ ಅಗತ್ಯ ಧನಾತ್ಮಕ ಸೂಚನೆಗಳು. One is the right answer. ಈ ಕೆಳಗಿನವುಗಳಲ್ಲಿ ಯಾರನ್ನು ನೆಪೋಲಿಯನ್ ಎಂದು ಕರೆಯಲಾಗಿದೆ? ಸಮುದ್ರಗುಪ್ತ. ಸಮುದ್ರಗುಪ್ತನನ್ನು ನೆಪೋಲಿಯನ್ ಎಂದು ಕರೆಯುವರು. One is the right answer. Bharat ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ ಭಾರತದ ಪ್ರಥಮ ಮಹಿಳೆ? ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ ಭಾರತದ ಪ್ರಪ್ರಥಮ ಮಹಿಳೆ. Four is the right answer. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಯಾವ ಅನಿಲವನ್ನು ಬಳಸಿಕೊಳ್ಳುತ್ತವೆ? Carbon dioxide. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಬಳಸಿಕೊಳ್ಳುತ್ತವೆ. ಕಾರ್ಬನ್ ಡೈಆಕ್ಸೈಡ್ ನೀರನ್ನು ಬಳಸಿಕೊಂಡು ಸೂರ್ಯನ ಬೆಳಕಿನ ಸಹಾಯದಿಂದ ಆಹಾರವನ್ನ ತಯಾರಿಸುತ್ತವೆ. ಇದನ್ನೇ ನಾವು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. One is the right answer. ಪರಮಾಣು ವಿದಳನವು ಡ್ಯಾಶ್ ಅಪ್ಪಳಿಕೆಯಿಂದ ಸಂಭವಿಸುತ್ತದೆ. ನ್ಯೂಟ್ರಾನ್. ಪರಮಾಣು ವಿದಳನವು ನ್ಯೂಟ್ರಾನ್ ಅಪ್ಪಳಿಕೆಯಿಂದ ಸಂಭವಿಸುತ್ತದೆ. ಈ ಪರಮಾಣು ವಿದಳನ ಕ್ರಿಯೆಯನ್ನು ಉಪಯೋಗಿಸಿಕೊಂಡು ವಿದ್ಯುತ್ತನ್ನು ಕೂಡ ತಯಾರಿಸ್ತಾರೆ. ಅದನ್ನ ನ್ಯೂಕ್ಲಿಯರ್ ಕ್ರಿಯಾಕಾರಿ ಎನ್ನುವರು. One is the right answer. ಚಕ್ರವರ್ತಿ ಅಕ್ಬರ್ನ ಕಂದಾಯ ಮಂತ್ರಿಯಾಗಿದ್ದವರು ಯಾರು? ರಾಜ ತೋದರಮಲ್ಲ. ರಾಜ ತೋದರಮಲ್ಲ ಅಕ್ಬರ್ನ ಕಂದಾಯ ಮಂತ್ರಿಯಾಗಿದ್ದನು. One is the right answer. ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳ ರಾಜ್ಯವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ.
ಪ್ರಾಣಿ ಸಂಕುಲ ಅಂತೇಳಿ ಕರಿತೀವಿ. ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳ ರಾಜ್ಯವನ್ನ ಪ್ರಾಣಿ ಸಂಕುಲ ಎನ್ನುವರು. ಅದೇ ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಕಂಡುಬರುವ ಸಸ್ಯಗಳ ರಾಜ್ಯವನ್ನ ಸಸ್ಯವರ್ಗ ಅಥವಾ ಸಸ್ಯ ಸಂಕುಲ ಎನ್ನುವರು. ಈ ಎಲ್ಲ ಪ್ರಾಣಿ ಮತ್ತು ಸಸ್ಯಗಳು ಇರುವಂತಹ ಭೌಗೋಳಿಕ ಪ್ರದೇಶವನ್ನ ಜೀವಗೋಳ ಎನ್ನುವರು. ಸೊ ಜಲದಿಂದ ಆವೃತವಾಗಿರುವಂತಹ ಪ್ರದೇಶವನ್ನ ಜಲಗೋಳ ಎನ್ನುವರು. One is the right answer. Alexander ಮತ್ತು ಪೋರಸ್ನ ನಡುವೆ ನಡೆದ ಯುದ್ಧವು ಯಾವ ನದಿಯ ದಡದಲ್ಲಿ ನಡೆಯಿತು? ಝೀಲಂ. ಅಲೆಕ್ಸಾಂಡರ್ ಮತ್ತು ಪೋರಸ್ನ ನಡುವೆ ನಡೆದ ಯುದ್ಧ ಝೀಲಂ ನದಿಯ ದಡದಲ್ಲಿ ನಡೆಯಿತು. Three is the right answer. Karnataka ರಾಜ್ಯದ ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆ ಎಂದರೆ ಡೈರೆಕ್ಟರ್ ಜನರಲ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್. ಇದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆ, ಡೈರೆಕ್ಟರ್ ಜನರಲ್ ಮತ್ತು inspector general of police. Four is the right answer. Radcliffe ರೇಖೆಯು ಕೆಳಗಿನ ಯಾವ ದೇಶಗಳ ನಡುವಿನ ಗಡಿ ರೇಖೆಯಾಗಿದೆ? ಭಾರತ ಮತ್ತು ಪಾಕಿಸ್ತಾನ. ಭಾರತ ಮತ್ತು ಪಾಕಿಸ್ತಾನ ಗಡಿಗಳ ರೇಖೆ ರ್ಯಾಡ್ಕ್ಲಿಫ್ ರೇಖೆ. One is the right answer. ನಾವಿಕ ಮೈಲಿ ಅಥವಾ ನಾಟಿಕಲ್ ಮೈಲಿ ಇದು ಡ್ಯಾಶ್ ದೂರವನ್ನು ಅಳೆಯುವ ಮಾನ. ಜಲಸಂಚಾರ. ನಾವಿಕ ಮೈಲಿ ಇದು ಜಲಸಂಚಾರ ದೂರವನ್ನು ಅಳೆಯುವ ಮಾನ. One is the right answer.